ಈ ಸ್ವಾಗತ. ಇವತ್ತು ಎರಡು ಪರೋಟಗಳನ್ನು ಹೇಳಿ ತೋರಿಸ್ತಾ ಇದ್ದೇನೆ, ಬೇಗ ಮಾಡುವಂಥದ್ದು. ಮೊದಲನೇದಾಗಿ ಬೆಳ್ಳುಳ್ಳಿ ಪರೋಟ. ಒಂದು ಕಪ್ಪು ಗೋಧಿ ಹಿಟ್ಟಿಗೆ ಸ್ವಲ್ಪ ಒಣಮೆಣಸಿನ್ಕಾಯಿ ಕ್ರಷ್ ಮಾಡ್ಕೊಂಡಿರೋದು ಹಾಕಿ, ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಹಾಕಿ ಅಥವಾ ಸಣ್ಣಗೆ ಕಿರಿಸಿ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನ್ ಒಂದು ಸಕ್ಕರೆನ ಹಾಕಿ ಮತ್ತು ಕೊತ್ತಂಬರಿನ ಹಾಕಿ ಚೆನ್ನಾಗಿ ಕಲಸಿ ಎಲ್ಲ ಕಡೆ ಎಲ್ಲ ಮಸಾಲೆಗಳನ್ನು ಕಲಿಬೇಕು. ಸ್ವಲ್ಪ ಜೀರಿಗೆ ಕೂಡ ಹಾಕಿದರೂ ಟೇಸ್ಟ್ ಬರುತ್ತೆ. ಬೆಳ್ಳುಳ್ಳಿ ಪರೋಟ ಆಗಿರೋದ್ರಿಂದ ಬೆಳ್ಳುಳ್ಳಿ ಜಾಸ್ತಿ ಹಾಕಬೇಕು ಮತ್ತು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಕಲಸ್ಕೊಳ್ಬೇಕು. ಇದು ದೋಸೆ ಹಿಟ್ಟಿನ ಹದಕ್ಕೆ ಮಾಡಿಕೊಳ್ಬೇಕು. ಅಂದರೆ ಸ್ಮೂತ್ ಸಾಫ್ಟಾಗಿ ಆಗುತ್ತವೆ ಪರೋಟ. ಬೇಗನೆ ಕೂಡ ಮಾಡ್ಬೋದು. ಇವಕ್ಕೆ ಬೆಳ್ಳುಳ್ಳಿ ದೋಸೆ ಕೂಡ ಅಂತ ಹೇಳ್ಬೋದು, ಪರೋಟ ಅಂತ ಕೆಲವೊಂದು ಕಡೆ ಹೇಳ್ತಾರೆ. ಈ ಥರ ಎಲ್ಲ ಕಡೆ ಚೆನ್ನಾಗಿ ಕಲಸ್ಕೊಳ್ಬೇಕು. ನೀವು ಖಾರ ಬೇಕಾದರೆ ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕ್ಬೋದು, ಇಲ್ಲ ಸಣ್ಣಗೆ ಹೆಚ್ಚಿ ಹಾಕ್ಕೋಬೋದು. ಬೆಳ್ಳುಳ್ಳಿ ಪರೋಟ ಆಗಿರೋದ್ರಿಂದ ನಾನು ಬರೀ ಬೆಳ್ಳುಳ್ಳಿ ಒಂದೇ ಹಾಕಿರೋದು, ಈರುಳ್ಳಿ ಹಾಕಿಲ್ಲ. ಸ್ವಲ್ಪ ಒಂದು ಪ್ಯಾನ್ಗೆ ಎಣ್ಣೆನ ಹಾಕಿ ಟಿಶ್ಯೂ ಪೇಪರ್ನಿಂದ ಎಲ್ಲ ಕಡೆಯಿಂದ ಒರೆಸ್ಬೇಕು. ಇವಾಗ ಮಾಡಿರೋದನ್ನು ಹಾಕಬೇಕು. ನೋಡಿ, ಈ ಥರ ಚೆನ್ನಾಗಿ ಹಾಕ್ಕೊಂಡು ನೀವು ಗುಂಡಿಗೆ ಸೇಪ್ ಬರುವ ಹಾಗೆ ಮಾಡಿಕೊಳ್ಬೇಕು. ನೋಡಿ, ಈ ಥರ ಉಬ್ಬಿ ಬರ್ತಾ ಇದೆ, ತುಂಬ ಚೆನ್ನಾಗಿ ಆಗುತ್ತವೆ ಇವು ಪರೋಟಾನ. ನೀವು ಮಕ್ಕಳಿಗೆ ಬಾಕ್ಸ್ಗೆ ಹಾಕ್ಕೊಡ್ಬೋದು, ಸಾಫ್ಟಾಗಿರ್ತವೆ. ಆರು ಎಂಟು ಗಂಟೆವರೆಗೂ ಸಾಫ್ಟಾಗಿರುತ್ತವೆ. ನೀವು ತುಪ್ಪ ಬೇಕಾದರೂ ಹಾಕ್ಕೊಳ್ಬೋದು, ಎಣ್ಣೆಯಲ್ಲಿ ಕೂಡ ಬೇಯಿಸ್ಕೊಳ್ಬೋದು. ಯಾವುದೇ ಪರೋಟ ಮಾಡಿದಾಗ ತುಪ್ಪವನ್ನು ಹಾಕಿದರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಎಣ್ಣೆಯಲ್ಲಿ ಬೇಯಿಸ್ಕೊಂಡು ನಂತರ ಕೊನೆಗೆ ಸ್ವಲ್ಪ ತುಪ್ಪ ಹಾಕಿದರೂ ಬರುತ್ತೆ. ನೋಡಿ, ಎರಡೂ ಕಡೆ ಚೆನ್ನಾಗಿ ಬೇಯಿಸಿ ತೆಗಿಬೇಕು. ಕೇವಲ ಐದರಿಂದ ಹತ್ತು ನಿಮಿಷದಲ್ಲಿ ಎಲ್ಲ ರೆಡಿಯಾಗುತ್ತೆ. ಹಿಟ್ಟು ಮಾಡೋದು, ಬೇಯಿಸೋದು ಎಲ್ಲ ಬೇಗನೆ ಮಾಡ್ಬೋದು. ನೋಡಿ, ಎಷ್ಟು ಮೆತ್ತಗಾಗಿವೆ. ಇದು ಬಾಕ್ಸ್ನಲ್ಲಿ ಮಕ್ಕಳಿಗೆ ಹಾಕ್ಕೊಟ್ಟು ಟಮಾಟ ಸಾಸ್ ಜೊತೆ ಕೊಡ್ಬೋದು, ಮೊಸರಿನ ಕೂಡ ಕೊಡ್ಬೋದು. ಅದೇ ಥರ ಆಲೂ ಪರೋಟ ಮಾಡಿ ತೋರಿಸ್ತಾ ಇದ್ದೇನೆ ಬನ್ನಿ. ಆಲೂಗಳನ್ನು ಚೆನ್ನಾಗಿ ಸಿಪ್ಪೆಯನ್ನು ತೆಗೆದು ತೊಳೆದು ಒಂದು ಸಣ್ಣಗೆ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ನಲ್ಲಿ ಹಾಕಿ ಸ್ವಲ್ಪ ನೀರನ್ನ ಹಾಕ್ಕೋಬೇಕು. ಒಂದು ಬಟ್ಲಷ್ಟು ನೀರನ್ನ ಹಾಕಿ ಪೇಸ್ಟ್ ಥರ ಮಾಡಿಕೊಂಡು ಈ ಥರ ಮಾಡ್ಕೊಂಡು ಬರಬೇಕು. ಜ್ಯೂಸ್ ಥರ ಆಗಿದೆ ನೋಡಿ. ಇದಕ್ಕೆ ನಾವು ಜೀರಿಗೆ ಮತ್ತು ಒಣಮೆಣಸಿನ್ಕಾಯಿ ಕಸ್ ಮಾಡಿರೋದು ಹಾಕ್ತಾಯಿದ್ದೇನೆ. ನೀವು ತರಿ ತರಿಯಾಗಿ ಮಿಕ್ಸಿ ಜಾರಲ್ಲಿ ಮಾಡಿಕೊಂಡು ಒಣಮೆಣಸಿನ್ಕಾಯಿ ಇದ್ದರೆ ಮಾಡ್ಕೋಬೋದು. ಖಾರದ ಪುಡಿ, ಅರಿಶಿಣ ಪುಡಿ ಸ್ವಲ್ಪ ಹಾಕ್ಕೊಳ್ಳಿ. ಅಂದರೆ ಒಂದು ಸ್ಪೂನು ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ ಹಾಕಿ ಎಲ್ಲ ಕಡೆ ಚೆನ್ನಾಗಿ ಕಲಸಬೇಕು. ಒಂದು ಬೌಲಷ್ಟು ಗೋಧಿ ಹಿಟ್ಟನ್ನು ಹಾಕಿ ಎಲ್ಲ ಕಡೆ ಚೆನ್ನಾಗಿ ಗಂಟು ಬರದ ಹಾಗೆ ಕಲಸ್ಕೊಳ್ಬೇಕು. ಸ್ವಲ್ಪ ಕಡಲೆ ಹಿಟ್ಟು ಹಾಕಿದರೆ ಚೆನ್ನಾಗಿ ಟೇಸ್ಟ್ ಬರುತ್ತವೆ. ಆಲೂ ಕಡಲೆ ಹಿಟ್ಟಿನ ಕಾಂಬಿನೇಷನ್ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ಗೋಧಿ ಹಿಟ್ಟಿನಲ್ಲೇ ಕಲಸಿ ಹಾಕಿದ್ರಿಂದ ವಿಡಿಯೋಲ್ಲಿ ಬಂದಿಲ್ಲ. ಅದಕ್ಕೆ ಒಂದು ಬೌಲಿಗೆ ಒಂದು ಟೇಬಲ್ ಸ್ಪೂನು ಅಥವಾ ಎರಡು ಟೇಬಲ್ ಸ್ಪೂನ್ನಷ್ಟು ಕಡಲೆ ಹಿಟ್ಟನ್ನು ಹಾಕಬೇಕು. ನೀವು ಖಾರ ಹೆಚ್ಚು ಕಡಿಮೆ ಮಾಡಿಕೊಳ್ಳಿ, ಯಾಕಂದರೆ ಹಸಿಮೆಣಸಿನ್ಕಾಯಿ ಕೂಡ ಹಾಕಬೇಕಾಗುತ್ತೆ. ಸಣ್ಣಗೆ ಕಟ್ ಮಾಡಿರೋ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿನ ಸಣ್ಣಗೆ ಕಟ್ ಮಾಡಿರೋದು ಹಾಕಬೇಕು. ಎಲ್ಲ ಕಡೆ ಚೆನ್ನಾಗಿ ಕಲಸಿ ನೋಡಿ, ಈ ಥರ ಆಗಬೇಕು. ಇದು ಕೂಡ ದೋಸೆ ಹಿಟ್ಟಿನ ಹದಕ್ಕೆ ಮಾಡಿಕೊಳ್ಬೇಕು. ಅಂದರೆ ಬೇಗನೆ ಆಗುತ್ತೆ, ಲಟ್ಟಿಸೋದು ಬೇಡ ಮತ್ತು ಪಲ್ಯ ಮಾಡೋದು ಬೇಡ. ಆಲೂ ಪರೋಟ ಬೇಗನೆ, ಅಂದರೆ ಕೇವಲ ಇದು ಹತ್ತು ನಿಮಿಷದಿಲ್ಲ ಹದಿನೈದು ನಿಮಿಷದಲ್ಲಿ ಮಾಡ್ಬೋದು.
ದೋಸೆ
ದೋಸೆ ಹಂಚಿನಲ್ಲಾದರೂ ಹಾಕ್ಬೋದು, ಒಂದು ಪ್ಯಾನ್ ಥರ ಇದ್ದರೂ ಕೂಡ, ದಪ್ಪ ತಳ ಇರೋದು ಬಾಣಲೆ ಥರ ಇದ್ದಲ್ಲಿ ಕೂಡ ಮಾಡ್ಕೋಬೋದು.
ಜನ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಈ ಥರ ವಿಡಿಯೋಗಳಿಗಾಗಿ.
ನೋಡಿ, ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡು ತುಪ್ಪನ ಹಾಕಿದರೆ ತುಂಬ ಟೇಸ್ಟ್ ಬರುತ್ತವೆ. ಮೇಲ್ಗಡೆ ತುಪ್ಪ ಹಾಕಿ ಎರಡೂ ಕಡೆ ಬೇಯಿಸ್ಕೊಳ್ಬೇಕು. ತುಂಬ ಇದು ಕೂಡ ಸಾಫ್ಟ್ ಆಗುತ್ತೆ. ಎಂಟು ಗಂಟೆವರೆಗೂ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ಮಾಡಿಟ್ಟರೆ ಎಂಟು ಗಂಟೆವರೆಗೂ ಸ್ಮೂತ್ ಸಾಫ್ಟ್ ಆಗಿರುತ್ತೆ. ಮಕ್ಕಳಿಗೂ ಇದು ಕೂಡ ಬಾಕ್ಸ್ಗೆ ಕೊಟ್ಟಿದರೆ ಚೆನ್ನಾಗಿರುತ್ತೆ. ಇವು ಒಂದು ಎರಡು ತಿನ್ನೋ ಮಕ್ಕಳು ನಾಲ್ಕೈದು ತಿಂತಾರೆ, ಅಷ್ಟು ಸಾಫ್ಟ್ ಸ್ಮೂತ್ ಆಗಿರುತ್ತವೆ. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲ ಧನ್ಯವಾದ.